ಶ್ರೀ ಮೈಲಾರಲಿಂಗೇಶ್ವರಾಯನ ಮಹಾ ಪ್ರತಿ ವರ್ಷದ ಪದ್ಧತಿಯಂತೆ ಶ್ರೀ ಕ್ಷೇತ್ರ ಮೈಲಾರ ವಿಜಯನಗರ ಜಿಲ್ಲೆ ಭೂಮಿನಹಲಿ ತಾಲೂಕಿನಲ್ಲಿ ಬರತಕ್ಕಂಥ ಪುಣ್ಯಕ್ಷೇತ್ರದ ಎರಡು ಸಾವಿರದ ಇಪ್ಪತ್ತೈದರ ಜಾತ್ರೆ ಪ್ರಾರಂಭಗೊಂಡಿದೆ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ರಥಸಪ್ತಮಿ ಭಗವಂತ ಏಳು ಕೋಟಿ ದೇವಾನು ದೇವತರ ಸಮೇತ ಮೈಲಾರಲಿಂಗೇಶ್ವರ ಅಂಗಿಮಾನಂಬರಾಗಿ ಈ ಒಂದು ದಿನ ಇಂಥ ಪುಣ್ಯ ದಿನದಿಂದ ಏಳು ಕೋಟಿ ದೇವಾನು ದೇವತರು ಪಾದಾರ್ಪಣೆ ಮಾಡಿರ್ತಕ್ಕಂಥ ಈ ಪುಣ್ಯಕ್ಷೇತ್ರದಿಂದ ಕಾರ್ಯಕ್ರಮ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಗುರುಗಳ ಸಮ್ಮುಖದಲ್ಲಿ ಹಾಲು ಉಪಸೋದರೊಂದಿಗೆ ಮುಂದಿನ ಎಲ್ಲ ಕಾರ್ಯಕ್ರಮಗಳು ಧಾರ್ಮಿಕ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ ಅಂತ ಹೇಳಿ ಈ ಒಂದು ಧಾರ್ಮಿಕ ವಿಧಿವಿಧಾನಗಳು ನಡೀತಾ ಇದೆ ಮುಖ್ಯವಾಗಿ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ತಾರ್ಮಿಕೋತ್ಸವ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಜರುಗಲಿದೆ ಅಂದು ಮೈರಾರಲಿಂಗೇಶ್ವರನ ಒಂದು ಕಪಿಲಮುರಿ ಗುರುಪೀಠದ ಗುರುಗಳಿಂದ ಆಶೀರ್ವಾದವನ್ನ ಭಂಡಾರದಿಂದ ನಡೆದಂತ ಬರವೈನವರು ಕಾರಣಿಕೋತ್ಸವವನ್ನ ನುಡಿಯಲಿದ್ದಾರೆ ಆ ಒಂದು ಕಾರಣಿಕೋತ್ಸವವನ್ನು ಕೇಳಲಿಕ್ಕೆ ರಾಜ್ಯದಿಂದ ಇತರೆ ರಾಜ್ಯಗಳಿಂದ ಲಕ್ಷ ಲಕ್ಷ ಗಟ್ಟಲೆ ಜನ ಈ ಒಂದು ಸ್ವಾಮಿಯ ಒಂದು ವಾಣಿಯನ್ನು ಕೇಳಲಿಕ್ಕಾಗಿನೆ ಆಗಮಿಸ್ತಾ ಇದ್ದಾರೆ ಈ ಒಂದು ಸ್ವಾಮಿಯ ದರ್ಶನವನ್ನ ಪಡೆಯಲಿಕ್ಕೆ ತಾವೆಲ್ಲ ಬರ್ತಾ ಇದ್ರಿ ಇಂಥ ಪುಣ್ಯ ಕ್ಷೇತ್ರಕ್ಕೆ ಬರ್ತಕ್ಕಂಥ ತಮಗೆಲ್ಲರಿಗೂ ಆ ಮೈಲಾರಲಿಂಗೇಶ್ವರ ಆಯು ಆರೋಗ್ಯ ಸಕಲ ಸಂಪತ್ತನ ಕೊಡಲಿ ನೀವು ಬರ್ತಕ್ಕಂಥ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಜಿಲ್ಲಾ ಆಡಳಿತದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕ್ಷೇತ್ರದ ಶಾಸಕರು ಎಲ್ಲ ಅಧಿಕಾರಿ ವರ್ಗದವರು ವರಿಷ್ಠಾಧಿಕಾರಿಗಳು ವಿಜಯನಗರ ಜಿಲ್ಲೆ ಎಲ್ಲರೂ ಸೇರಿಕೊಂಡು ಎಲ್ಲ ಅಧಿಕಾರ ವರ್ಗದವರು ಸೇರಿಕೊಂಡು ಜಿಲ್ಲಾ ಆಡಳಿತದಿಂದ ಬರ್ತಕ್ಕಂಥ ಲಕ್ಷಾಂತರ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಪರಿಶುದ್ಧವಾಗಿದೆ ಒಳ್ಳೆಯ ಗಾಳಿ ಒಳ್ಳೆಯ ಒಂದು ವಾತಾವರಣ ಬರ್ತಕ್ಕಂಥವರಿಗೆ ಟ್ರಾಫಿಕ್ ವ್ಯವಸ್ಥೆ ಹೋಗ್ತಕ್ಕಂಥವರಿಗೆ ಒಂದು ವ್ಯವಸ್ಥೆ ಎಲ್ಲವನ್ನೂ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಜಾತ್ರೆ ಪರಿಪೂರ್ಣವಾಗಿ ಎಲ್ಲಾ ಸದ್ಭಕ್ತರು ಶಾಂತ ರೀತಿಯಿಂದ ಈ ಜಾತ್ರೆಯನ್ನ ಮಾಡಿಕೊಂಡು ಹೋಗ್ತಾರೆ ಅಂತಕ್ಕಂಥದ್ದು ನಮಗೆ ಮೈಲಾರ ಲಿಂಗೇಶ್ವರ ಒಂದು ಸನ್ನಿಧಾನದಿಂದ ತಿಳಿದು ಬರ್ತಾ ಇದೆ ಆ ನಿಟ್ಟಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಜಾತ್ರೆ ಯಶಸ್ವಿ ಆಗಲಿ ಅಂತ ಹೇಳಿ ಈ ಕ್ಷೇತ್ರದ ಕಪಿಲಮನಿ ಗುರುಪೀಠದ ಗುರುಗಳಾಗಿ ಈ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿ ನಾವು ಎಲ್ಲಾ ಸದ್ಭಕ್ತರಿಗೂ ಭಂಡಾರದ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಜಿಲ್ಲಾಡಳಿತದ ಕೂಡ ಹೆಚ್ಚಿನ ಒಂದು ಸೌಕರ್ಯಗಳನ್ನು ಇನ್ನೂ ಮಾಡುವಂತ ಶಕ್ತಿ ಸಾಮರ್ಥ್ಯವನ್ನು ಅವರಿಗೆ ಕೊಡಲಿ ಅಂತ ಹೇಳಿ ಈ ಮುಖಾಂತರ ಸಂದೇಶವನ್ನು